ನಾನು ಡಾಕ್ಟರ್ ರಮೇಶ್ ಚಕ್ರವರ್ತಿ, ಜಾಂಬವ ಯುವ ಸೇನೆಯ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರು ಮಾಡುವ ಅಭಿಮಾನಗಳು. ಇವತ್ತು ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಮಧುರೆ ಹೋಬಳಿ ಅಲೆನಹಳ್ಳಿ ಗ್ರಾಮದಲ್ಲಿ ಜಾಂಬವ ಯುವ ಸೇನೆ ಆರುನೂರ ಎಪ್ಪತ್ತೆರಡನೇ ಶಾಖೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜಾಂಬವ ಯುವ ಸೇನೆಯ ರಾಜ್ಯ ಗೌರವ ಅಧ್ಯಕ್ಷರಾದಂತಹ ನಾರಾಯಣ ಸೋಮಣ್ಣವರು ಹಾಗೂ ನೆಲಮಂಗಲ ತಾಲೂಕು ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷರಾದಂತಹ ದೇವಪ್ಪ ಅವರು, ದೇವರಾಜಣ್ಣವರು, ನರೇಂದ್ರ ಅವರು, ಮಾದೇಪುರ ಕ್ಷೇತ್ರ ಅಧ್ಯಕ್ಷರಾದಂತಹ ಕುಮಾರ್ ಅವರು, ಇವರೆಲ್ಲ ನಾವು ನೆರೆಗೂಡಿ ಈ ಒಂದು ಗ್ರಾಮ ಶಾಖೆ ಮಾಡಲಿಕ್ಕೆ ಅಂತಂತೇಳಿ ಈ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ಗ್ರಾಮದ ಹಲವಾರು ಬೈಲಪ್ಪ, ಹೊನ್ನರಾಜು, ತಮಗೆ ಮಾಹಿತಿ ಆಮೇಲೆ ನಾನು ಕೊಡ್ತೇನೆ. ಎಲ್ಲರೂ ನೇತೃತ್ವದಲ್ಲಿ ಮತ್ತು ರಾಜಕಾರಣಿಗಳು ಮತ್ತು ನ್ಯಾಯ ನ್ಯಾಯವಾದಿಗಳು, ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮತ್ತು ಹಲವಾರು ಜನರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕುಂದುಕೊರತೆಯನ್ನು ನಮ್ಮಲ್ಲಿ ಹೇಳ್ಕೊಂಡು ಈ ಊರಿನ ಮೂಲಭೂತ ಸೌಕರ್ಯಕ್ಕಾಗಿ ಮತ್ತು ಈ ಊರಿನ ಮಶಾಣ ವಿಚಾರ ಆಗಿರ್ಬೋದು, ಹಕ್ಕುಪತ್ರಗಳ ವಿಚಾರ ಆಗಿರ್ಬೋದು, ಸಮುದಾಯದ ಭವನ ವಿಚಾರಗಳಾಗಿರ್ಬೋದು, ಶಾಲೆ ಕಟ್ಟಡಗಳ ವಿಚಾರಗಳಾಗಿರ್ಬೋದು, ಕೂಲಂಕುಷವಾಗಿ ನಾವು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಂದ ಹಿಡಿದು ಕ್ಷೇತ್ರದ ಜನಪ್ರಿಯವಾದ ಶಾಸಕರಾದಂತಹ ಗಮನಕ್ಕೂ ತರಬೇಕು ಮತ್ತು ಸರ್ಕಾರದ ಗಮನಕ್ಕೂ ತಂದು ಮೂಲಭೂತ ಸೌಕರ್ಯಕ್ಕೋಸ್ಕರ ಜಾಂಬವ ಯುವಸೇನೆ ಸಂಘಟನೆ ನಿರಂತರವಾಗಿ ಹೋರಾಟದಲ್ಲಿ ಇರುತ್ತೆ ಅಂತಂತ ಹೇಳ್ತಾ, ಇವತ್ತು ಈ ಗ್ರಾಮ ಶಾಖೆ ಮಾಡುವ ಉದ್ದೇಶ ಇಷ್ಟು ಅಜೆಂಡಗಳನ್ನ ನಾವು ಇಟ್ಕೊಂಡು ಈ ಗ್ರಾಮದಲ್ಲಿ ನಾವು ಗ್ರಾಮ ಶಾಖೆ ಮಾಡ್ತಾ ನೂರಾರು ಜನ ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ರೀತಿಯಲ್ಲಿ ಸೀರೆಗಳನ್ನು ವಿತರಣೆ ಮಾಡಿ ಇವತ್ತಿನಿಂದ ಈ ಗ್ರಾಮದಲ್ಲಿ ಏನು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ, ಮುಂಬರುವ ಮುಂಬರುವ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ತಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಾವು ಹೋರಾಟ, ಕಾನೂನು ಚೌಕಟ್ಟಲ್ಲಿ ನಮ್ಮ ಹೋರಾಟ ಇರುತ್ತೆ. ನನ್ನ ಸಮುದಾಯದ ಮೇಲೆ ನಡೀತಿರುವಂತಹ ದೌರ್ಜನ್ಯ, ದಬ್ಬಾಳಿಕೆ, ಭೂಕಬಳಿಕೆ, ಹೆಣ್ಣು ಮಕ್ಕಳ ಮಾನ ನಷ್ಟಕ್ಕೆ ನಾವು ಕಡಿವಾಣಗಳಾಗಬೇಕು. ಕಾನೂನು ಚೌಕಟ್ಟಲ್ಲಿ ನಮ್ಮ ಹೋರಾಟಗಳು ನಿರಂತರವಾಗಿರುತ್ತೆ ಅಂತ ಹೇಳ್ತಾ ಒಂದೆರಡು ಮಾತು ಹಂಚ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಜಾಂಬವ ಯುವಸೇನಾ ನಮ್ಮ ಸಹೋದರರಂತ ರಮೇಶ್ ಚಕ್ರವರ್ತಿ ಅವರು ಆಲಿನಹಳ್ಳಿ ಗ್ರಾಮದಲ್ಲಿ ಬಂದು ಈ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದು ಎಲ್ಲ ಗ್ರಾಮಗಳಲ್ಲಿ ಈ ರೀತಿ ಕೆಲಸಗಳಾಗಬೇಕಾಗಿದೆ. ಅವರ ಚಿಂತನೆ, ಅವರ ಹೋರಾಟದ ಧ್ಯೇಯೋದ್ದೇಶ ನನ್ನ ಸಮುದಾಯಕ್ಕೆ, ನನ್ನ ಸಮುದಾಯದ ಹೆಣ್ಣು ಮಕ್ಕಳಿಗೆ, ನನ್ನ ಸಮುದಾಯದ ಭೂಮಿ ವಂಚಿತರಿಗೆ, ನನ್ನ ಸಮುದಾಯದ ವಿದ್ಯಾರ್ಥಿಗಳಿಗೆ, ಉದ್ಯೋಗ ವಂಚಿತರಿಗೆ ಅವಕಾಶ ಮಾಡಿಕೊಡ್ಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅನ್ನೋದು ಹೋರಾಟ ನಿಜವಾಗ್ಲೂ ಮೆಚ್ಚಲೇಬೇಕಾದಂಥದ್ದು. ಅವರ ಕಾರ್ಯ ಶ್ಲಾಘನೀಯ. ಅದಕ್ಕೆ ನಾವೆಲ್ಲ ಬೆನ್ನೆಲುಬಾಗಿ ನಿಂತಿರ್ತೀವಿ. ಅವರ ಹೋರಾಟಕ್ಕೆ ನಮ್ಮ ಸದಾ ಬೆನ್ನೆಲುಬಾಗಿ ಸಪೋರ್ಟ್ ಇರುತ್ತೆ ಅಂತ ಹೇಳ್ತೀವಿ. ಅವರು ಸಹ ಏನು ನಮ್ಮ ಒಳ ಮೀಸಲಾತಿ ವಿಚಾರವಾಗಿ ಬಹಳಷ್ಟು ವಿಚಾರವನ್ನ ಅವರು ಸಹ ಮೊನ್ನೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಅವರ ಜೊತೆ ಸಂವಾದದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ. ಅವರ ಹೋರಾಟದ ಮುಖ್ಯ ಉದ್ದೇಶ ಒಳ ಮೀಸಲಾತಿ ಆಗಬೇಕು, ನಮ್ಮ ಶೋಷಿತ ಮಾದಿಗ ಸಮುದಾಯಕ್ಕೆ ಏನು ಒಳ ಮೀಸಲಾತಿಯಲ್ಲಿ ಸಿಗ್ಬೇಕಾದಂತಹ ಅವರ ಸಿಗ್ಬೇಕಾದಂತಹ ಪಾಲನ್ನ ಕೇಳ್ತಿದ್ರೆ ಹೊರತು ಬೇರೆ ಏನು ಕೇಳ್ತಿಲ್ಲ. ಆ ಪಾಲು ದೊರೆಯಲೇಬೇಕು. ಆಗ ಏನು ಉದ್ಯೋಗದಲ್ಲಿ ವಂಚಿತರಾಗಿರೋರಿಗೆ ಉದ್ಯೋಗ ಸಿಗುತ್ತೆ, ನಮ್ಮ ಎಲ್ಲರಿಗೂ ಸಹ ರಾಜಕೀಯ ಸ್ಥಾನಮಾನಗಳು ಎಲ್ಲ ಸಿಗಬೇಕು ಅನ್ನೋದು ಅವರ ಉದ್ದೇಶ. ನಿಜ ನಿಜಕ್ಕೂ ಶ್ಲಾಘನೀಯವಾದಂಥದ್ದು.
ಅದರ ಸಂಪೂರ್ಣ ನಾವು ಬೆಂಬಲವನ್ನು ಸೂಚಿಸಬೇಕಾಗುತ್ತೆ. ಆ ಮೀ ಒಳ ಮೀಸಲಾತಿಯ ಆ ಸಂಪೂರ್ಣ ನಾವು ಫಲವನ್ನು ಪಡೆದಾಗ ನಮ್ಮ ಮಕ್ಕಳು ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ರಾಜಕೀಯದಲ್ಲಿ ಉನ್ನತ ಸ್ಥಾನಗಳನ್ನ ಪಡೀಲಿಕ್ಕೆ ಸಹಕಾರ ಆಗುತ್ತೆ. ಈ ಒಳ ಮೀಸಲಾತಿ ಅವರ ಗಡುವನ್ನ ಸರ್ಕಾರ ಮೂರು ತಿಂಗಳ ಅವಧಿಯನ್ನ ಪಡ್ಕೊಂಡಿತ್ತು. ದತ್ತಾಂಶವನ್ನ ಕ್ರೋಢೀಕರಣ ಮಾಡ್ಬೇಕಂತೇಳಿ ಆ ದತ್ತಾಂತ ದತ್ತಾಂಶ ಕ್ರೋಢೀಕರಣ ಸಹ ಈಗ ಅವಧಿ ಮುಗಿದಿದೆ. ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅವರ ವರದಿ ಏನಿರ್ಬೋದು, ನಾವು ಡಾಕ್ಟರ್ ಸದಾಶಿವ ಆಯೋಗ ವರದಿಯ ಅನುಷ್ಠಾನವಾಗಿ ನಮಗೆ ಬರಬೇಕಾದಂತಹ ಪಾಲನ್ನು ಪಟ್ಟರೆ ನಮ್ಮ ಶೋಷಿತ ಜನಾಂಗದ ಈ ಒಂದು ಸಮುದಾಯಗಳು ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರ್ತವೆ. ಹಾಗಾಗಿ ಈ ಕೂಡಲೇ ರಾಜ್ಯ ಸರ್ಕಾರ ಈ ಒಂದು ಒಳ ಮೀಸಲಾತಿಯನ್ನ ಅವರು ಮಂಜೂರು ಮಾಡ್ಲೇಬೇಕಂತೇಳಿ ಈ ಸಂಘಟನೆ ಮುಖಾಂತರ ನಾನಾದ್ರೂ ಒತ್ತಾಯವನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಸರ್, ಜಾಂಬವ ಯುವ ಸೇನೆ ಆಲನಹಳ್ಳಿ ಗ್ರಾಮ ಶಾಖೆಯ ಅಧ್ಯಕ್ಷರನ್ನಾಗಿ ಇವತ್ತು ನಾನು ಆಯ್ಕೆಯಾಗಿದ್ದೇನೆ. ಸರ್, ಈ ಗ್ರಾಮದ ಈ ಗ್ರಾಮದ ಉದ್ಧಾರಕ್ಕಾಗಿ, ಗ್ರಾಮ ಸೌಲಭ್ಯಕ್ಕಾಗಿ, ನಮ್ಮ ಜನಗಳ ಹಿತಕ್ಕಾಗಿ, ನಮ್ಮ ಜನಗಳ ಶಿಕ್ಷಣಕ್ಕಾಗಿ ನಮ್ಮ ಮುಂದಿನ ಕಾರ್ಯ ನಮ್ಮ ಮುಂದಿನ ಹೋರಾಟಗಳನ್ನು ಮಾಡ್ಕೊಂಡು ನಮ್ಮವರ ಹಿತಚಿಂತನೆಗೋಸ್ಕರ ನಾವು ನಮ್ಮ ಕಾರ್ಯಕ್ರಮ ಇದು ಮಾಡ್ತೀವಿ ಅಂತ ಹೇಳಿ.
ಈ ಗ್ರಾಮ
ಸರ್, ಇದ್ದಾರೆ ಸರ್, ಒಂದು ಮೂವತ್ತು ಮೂವತ್ತೈದು ಮನೆ ಇದೆ ಸರ್.
ಏನ್ ಸಮಸ್ಯೆ ಇರುತ್ತೆ ಸಮುದಾಯ?
ಚರಂಡಿ ವ್ಯವಸ್ಥೆ ಇದೆ, ಶಿಕ್ಷಣದ ವ್ಯವಸ್ಥೆ ಇದೆ, ಸ್ಕೂಲಲ್ಲಿ ಶಿಕ್ಷಣ ವ್ಯವಸ್ಥೆ ಇದೆ, ಮತ್ತು ಇದು ಮಸೀದಿ ಮಸ್ ಸ್ಮಶಾನದ ವ್ಯವಸ್ಥೆ ಇದೆ, ಅದು ಪ್ರಾಬ್ಲಮ್ ಇದೆ ಸರ್.
ಅದ್ರ ಪರವಾಗಿ ಹೋರಾಟ.
ಅದು ಪರವಾಗಿ ಹೋರಾಟ ಇದೆ. ಮತ್ತು ಹಕ್ಕುಪತ್ರಗಳ ವಿತರಣೆಗಳಾಗಿದೆ, ಅದು ಹಕ್ಕುಪತ್ರಗಳ ವಿತರಣೆ ಆಗಿಲ್ಲ, ಆಸ್ತಿಗಳು ಇದೆ, ಪ್ರಾಬ್ಲಮ್ ಇದೆ, ದರಖಾಸ್ತು ಇನ್ನೂ ದರಖಾಸ್ತು ಆಗಿಲ್ಲ ಸರ್. ಅದ್ರ ಬಗ್ಗೆ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಅಣ್ಣವರ ಅಧ್ಯಕ್ಷತೆಯಲ್ಲಿ ನಾವು ನಮ್ಮ ಮುಗಿಸ್ತೀವಿ.
ನಿಮ್ಮ ಹೆಸರು?